ಆತ್ಮೀಯ ಸುದ್ದಿ ವೀಕ್ಷಕರಿಗೆ ಹೃದಯಪೂರ್ವಕ ಕೃತಜ್ಞತೆಗಳು. ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಕೆಲಸಗಳನ್ನು ನೀವು ರಾಜಕೀಯ ಪಕ್ಷದವರ ಒಂದು ರೀತಿಯ ಚುನಾವಣೆಯ ಪ್ರಚಾರದ ದೃಷ್ಟಿ ಇದ್ದರೆ, ಪತ್ರಿಕಾ ಮಾಧ್ಯಮದ ದೃಷ್ಟಿಯಲ್ಲಿ ನೀವು ಸಾಕಷ್ಟು ಕೆಲಸ ಮಾಡಿದ್ದೀರಿ, ನೀವು ಅಭಿನಂದನಾರ್ಹರು. ದಕ್ಷಿಣ ಕನ್ನಡ ಮಂಗಳೂರು ಲೋಕಸಭಾ ಕ್ಷೇತ್ರದ sullia ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿ ಸುಮಾರು 73,000 ಅಂತರದಲ್ಲಿ ವಿಜಯಿಯಾಗಿದ್ದೇವೆ. ಈ ಬಾರಿ ಸುಮಾರು 1 ಲಕ್ಷದ ಹತ್ರ ಹತ್ರ ಬರ್ಬೋದು ಅನ್ನೋ ನಿರೀಕ್ಷೆ ಇದೆ. ಜಾಲ್ಸೂರು ಕದಿಕಡ್ಕದ 188ನೇ ಬೂತಿನ ಮತದಾರನಾದ ನಾನು ಕಳೆದ ಬಾರಿ ನಮ್ಮ ಬೂತಿನಲ್ಲಿ 89, 90 ಏನೋ ಬಹುಮತ ಬಂದಿದೆ. ಕಾಂಗ್ರೆಸ್ಸಿಗಿಂತ BJP ಬಹುಮತ ಬಂದಿದೆ MLA ಚುನಾವಣೆಯಲ್ಲಿ. ಈ ಬಾರಿ 100ರ ಹತ್ರ ಹತ್ರ ಸಾಧನೆ ಮಾಡಬಹುದು ಅಂತ ಹೇಳುವಂಥ ನಿರೀಕ್ಷೆ ಇದೆ. ಯಾಕಂತ ಹೇಳಿದರೆ ಮತದಾರರಲ್ಲಿದ್ದಂಥ ಉತ್ಸಾಹ, ಕಾರ್ಯಕರ್ತರಲ್ಲಿ ಇದ್ದಂಥ ಪರಿಶ್ರಮ ಇದೆಲ್ಲರ ಜೊತೆಗೂಡಿದ ಕಾರಣ ನಮ್ಮ ಬೂತಿನಲ್ಲಿ ಸುಮಾರು 188ರ ಬೂತಿನಲ್ಲಿ 100ರ ಹತ್ರ, ಹಾಗೆ 187ರ ಬೂತಿನಲ್ಲಿ 100ರ ಹತ್ರ ಅಂತರದಿಂದ ವಿಜಯವನ್ನು ಸಾಧಿಸ್ಬೋದು ಅನ್ನೋ ನಿರೀಕ್ಷೆ ಇದೆ. ದಕ್ಷಿಣ ಕನ್ನಡ ಮಂಗಳೂರು ಲೋಕಸಭಾ ಕ್ಷೇತ್ರ ಕಳೆದ ಬಾರಿ 2,70,000 ಚಿಲ್ಲರೆ, 73,000 ಚಿಲ್ಲರೆ ಏನೋ ಅಂತರದ ವಿಜಯ ಇತ್ತು. ಈ ಬಾರಿ ಅದಕ್ಕಿಂತ ಒಂದು ಮತವಾದರೂ ಹೆಚ್ಚು, 2070 ಕಳೆದ ಬಾರಿಗಿಂತ ಒಂದು ಮತವಾದರೂ ಹೆಚ್ಚನ್ನು ಗಳಿಸುವಂಥ ನಿರೀಕ್ಷೆಯಲ್ಲಿ ನಾವಿದ್ದೇವೆ. 3 ಲಕ್ಷವನ್ನು ದಾಟಿದರೂ ದಾಟಬಹುದು, ಅಂತೂ ಕಳೆದ ಬಾರಿಗಿಂತ ಒಂದು ಮತವಾದರೂ ಹೆಚ್ಚನ್ನು ಪಡ್ಕೊಳ್ಳುವಂಥ ನಿರೀಕ್ಷೆ ಇದೆ. ಯಾಕಂತ ಹೇಳಿದರೆ ಮೋದಿಯವರ 10 ವರ್ಷಗಳ ಅಭಿವೃದ್ಧಿ, ಆನಂತರ ಈ ಬಾರಿ ಮಂಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬ್ರಿಜೇಶ್ ಚೌಟ್ರದ್ದು ಅಭಿವೃದ್ಧಿಗೆ ಆದ್ಯತೆ, ಹಿಂದುತ್ವಕ್ಕೆ ಬದ್ಧತೆ ಅನ್ನುವಂಥದ್ದು ಜನಸಾಮಾನ್ಯರ ಮನ ಹೃದಯ ಮುಟ್ಟಿದೆ. ಈ ದೃಷ್ಟಿಯಿಂದ ಬ್ರಿಜೇಶ್ ಚೌಟರಿಗೆ ಮನಸ ಹರಸಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು, ಮೂರನೇ ಬಾರಿಗೆ ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಅನ್ನೋ ನಿರೀಕ್ಷೆಯೊಂದಿಗೆ ಜನರೆಲ್ಲರೂ ಬಹು ಉತ್ಸಾಹದಿಂದ ಮತದಾನ ಮಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ sullia ವಿಧಾನಸಭಾ ಕ್ಷೇತ್ರ ಸುಮಾರು 84% ಅಂದರೆ ಅತಿ ಹೆಚ್ಚಿನ ಪರ್ಸೆಂಟೇಜಿಂದ ಮತದಾನ ಆಗಿದೆ. ಇದು sullia ದಲ್ಲಿ ಅತ್ಯಂತ ಹೆಚ್ಚಿನ ಅಂತರ ತೆಗೀಲಿಕ್ಕೆ ಒಂದು ಒಳ್ಳೆಯ ಸಾಧನ ಅಂತ ಹೇಳುವಂಥದ್ದನ್ನು ನಾನು ಈ ಹೊತ್ತಿನಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ನಮಸ್ಕಾರ, ನಾನು ಸಂತೋಷ್ ಕುತ್ತಮೊಟ್ಟೆ, ಅರಂತೋಡು ತೊಡಿಕಾನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಭಾಜಪ ಕಾರ್ಯಕರ್ತರು ಬಹಳ ಅತ್ಯುತ್ಸಾಹದಿಂದ ಕೆಲಸ ನಿರ್ವಹಿಸಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಮತದಾರರು ಸ್ವ ಇಚ್ಛೆಯಿಂದ ಬಂದು ಮತದಾನವನ್ನು ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಅತ್ಯಧಿಕ ಒಂದು ಒಳ್ಳೆಯ ಪರ್ಸೆಂಟೇಜಿನ ಮತದಾನವಾಗಿದೆ, ಪೋಲಿಂಗ್ ಆಗಿದೆ. ಅರಂತೋಡು ಮತ್ತು ತೊಡಿಕಾನ ಗ್ರಾಮಗಳಲ್ಲಿ 1,000ಕ್ಕಿಂತ ಹೆಚ್ಚಿನ ಲೀಡನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ ಮತ್ತು ಬರ್ತದೆ ಕೂಡ.
ಒಟ್ಟು ತಾಲೂಕಿನಲ್ಲಿ 50,000ಕ್ಕಿಂತ ಹೆಚ್ಚಿನ ಅಂತರದಿಂದ ನಾವು ಅಂತರವನ್ನು ಕಾಯ್ದುಕೊಳ್ಳಲಿಕ್ಕಿದ್ದೇವೆ. ಒಟ್ಟು ಲೋಕಸಭಾ ಕ್ಷೇತ್ರದಲ್ಲಿ 2 ಲಕ್ಷಕ್ಕಿಂತ ಹೆಚ್ಚಿನ ಲೀಡಿನಲ್ಲಿ ನಾವು ಜಯಭೇರಿ ಬಾರಿಸಲಿಕ್ಕಿದ್ದೇವೆ. ರಾಜ್ಯದಿಂದ 20ಕ್ಕಿಂತ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ನಾವು ಗೆಲ್ಲುವ ಮುಖಾಂತರ ಮೋದಿಯನ್ನು ಮತ್ತೊಮ್ಮೆ ಭಾರತ ದೇಶದ ಪ್ರಧಾನಿಯನ್ನಾಗಿ ನೋಡುವಂಥ ಒಂದು ಭಾಗ್ಯವನ್ನು ಇವತ್ತು ಈ ದೇಶದ ಜನತೆ ಒದಗಿಸಿಕೊಡಲಿದ್ದಾರೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಬ್ರಿಜೇಶ್ ಚೌಟ ಇವರ ಗೆಲುವು ನಿಶ್ಚಿತ. ಆದರೆ ಗೆಲುವಿನ ಅಂತರ ತುಂಬ ಕಡಿಮೆ ಇರಬಹುದೆಂದು ನನ್ನ ಅನಿಸಿಕೆ.
ನಮಸ್ಕಾರ, ನನ್ನ ಹೆಸರು ಕೇಶವ ಅಡ್ತರೆ, ಅರಂತೋಡು ಪಂಚಾಯತ್ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಅರಂತೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ 6 ಬೂತ್ಗಳಲ್ಲಿ BJP ಪರವಾದಂಥ ಅಲೆ ಇದ್ದು, ಎಲ್ಲ ಬೂತ್ಗಳಲ್ಲಿ ಕನಿಷ್ಠ 200ಕ್ಕಿಂತ ಹೆಚ್ಚಿನ ಲೀಡ್ ಬರ್ಬೋದು ಅಂತ ನಿರೀಕ್ಷೆ ಮಾಡಿದ್ದೇವೆ ಮತ್ತು ಬರ್ತದೆ ಅಂತೇಳಿ ವಿಶ್ವಾಸ ಇದೆ. ಮತ್ತು sullia ತಾಲೂಕಿನಲ್ಲಿ 60,000 ರಿಂದ 65 ಸಾವಿರದಷ್ಟು ಲೀಡ್ ಬರ್ಬೋದು ಮತ್ತು ಲೋಕಸಭಾ ಕ್ಷೇತ್ರದಲ್ಲಿ 2 ಲಕ್ಷಕ್ಕಿಂತ ಹೆಚ್ಚು ಬಹುಮತದಿಂದ ನಮ್ಮ BJP ಅಭ್ಯರ್ಥಿಯಾದಂಥ ಬ್ರಿಜೇಶ್ ಚೌಟ ಅವರು ಆಯ್ಕೆ ಆಗ್ತಾರೆ ಅಂತ ಹೇಳುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.
80% ಇದಾಗಿದೆ, ನನ್ನ 187ರಲ್ಲಿ ಆಗಿದೆ. ಇದರಲ್ಲಿ ನಮಗೆ ಒಟ್ಟು ಈಗ ನಾವು ನಮಗೆ ಅಂದರೆ BJPಗೆ 320 ಓಟು ಬೀಳಬೇಕು ನಮ್ಮ ಲೆಕ್ಕಾಚಾರ ಪ್ರಕಾರ. ಯಾಕಂದರೆ ನಾವು ಅಷ್ಟು ಫೀಲ್ಡ್ ಮಾಡಿದ್ದೇವೆ, ಜನಗಳ ಮನೆ ಮನೆಗೆ ಹೋಗಿದ್ದೇವೆ, ನಾವು ಜನಗಳ ಹತ್ರ ಮತದಾನ ಕೇಳಿಕೊಂಡು 320 ಓಟು ನಮ್ಮ ಲೆಕ್ಕದಲ್ಲಿ ನನ್ನ 187ರಲ್ಲಿ ಸಿಗಬೇಕು. sullia ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಕಳೆದ ಸಾರಿ ಅಧಿಕ ಮತದಿಂದ ನಾವು ಇದಾಗಿದೆ. ಅಂತೂ ನಮಗೆ ಈ ಸರ್ತಿ ಸಹ ಚೌಟರು ಬರುವುದು, ಬ್ರಿಜೇಶ್ ಚೌಟರು ವಿನ್ ಆಗ್ತಾರೆ ಮತ್ತು ಕೇಂದ್ರದಲ್ಲಿ ಸರ್ಕಾರ ಹಿಡಿಯುವುದು ಸಹ ಮೋದಿ ಸರ್ಕಾರವೇ. sullia ದಲ್ಲಿ ನಮಗೆ 2 ಲಕ್ಷದಿಂದ 2.20ರೊಳಗೆ ಅದರ ಒಳಗೆ ನಾವು ವಿನ್ ಆಗ್ತೇವೆ.
ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ,
ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಲ, ದಕ್ಷಿಣ ಕನ್ನಡದಲ್ಲಿ ಅಂದರೆ ಒಟ್ಟು ಅದೇ.
ಕಳೆದ ಸಲ 2,70,000 ಮತದಿಂದ ಗೆದ್ದಿದ್ದೀರಿ, ಈ ಸಲ ಹೇಗಾಗ್ಬೋದು?
ಹಾಂ, ನಮಗೆ ಎಲ್ಲಿ ಎಫೆಕ್ಟ್ ಆಗಲಿಲ್ಲ. ಬೆಳ್ತಂಗಡಿ ಇಲ್ಲೆಲ್ಲ ಕೆಲವು ನೋಟ ಗಿಟ್ಟ ಅಂತೆಲ್ಲ ಇದು ಮಾಡಿದ್ದಾರೆ ಹೊರತು ನಮಗೆ ಆ ರೀತಿಯಲ್ಲಿ ಇದು ಬೀಳಲಿಲ್ಲ. ಆದ ಕಾರಣ ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲ, ಕಳೆದ ಸಾರಿಗಿಂತ ಸ್ವಲ್ಪ ಕಮ್ಮಿ ಬರ್ತದೆ. ಯಾಕೆಂದರೆ ಕೆಲವು ಕಡೆಯಲ್ಲೆಲ್ಲ ಅದರ ಪ್ರಭಾವ ಸ್ವಲ್ಪ ಏನೆಲ್ಲ ಹೇಳಿ ಜಾಸ್ತಿ ಆಗಿದೆ. ಆದ ಕಾರಣ
ಒಟ್ಟಾಗಿ ಈ ಸಲ ಎಷ್ಟು ಲೀಡಲ್ಲಿ ಗೆಲ್ತೀರಿ ದಕ್ಷಿಣ ಕನ್ನಡದಲ್ಲಿ?
ದಕ್ಷಿಣ ಕನ್ನಡದಲ್ಲಿ ನಾವು ಒಂದು 2 ಲಕ್ಷ ಹತ್ತಿರದಲ್ಲಿ ಗೆಲ್ತೇವೆ.
ಖಂಡಿತವಾಗಿ ಈ ಸರ್ತಿ ಕಾಂಗ್ರೆಸ್ ಬರ್ಬೋದು.
ನಿಮ್ಮ ಬೂತಲ್ಲಿ ಕಾಂಗ್ರೆಸ್ ಎಷ್ಟು ಲೀಡ್ ಹೊಡಿತೀರಿ?
ನಮ್ಮ ಜಾಲ್ಸೂರು ನಮ್ಮ ಅಡ್ಕರ ಗೊತ್ತು ಒಂದು ಲೆಕ್ಕ ಒಂದು ಈ ಸರ್ತಿ ಒಂದು 3,000 4,000 ಇಲ್ಲಿ ಬರ್ಬೋದು ಅಡ್ಕಾರಲ್ಲಿ.
ಅಲ್ಲ, ಅಲ್ಲಿ ಒಟ್ಟು ಎಷ್ಟು ಓಟು ಉಂಟು?
ಅಲ್ಲಿ ಒಟ್ಟಷ್ಟು ಆವತ್ತೊಂದು ನಮ್ಮ ತೋಟ್ಲೆ ಅಡ್ಕ ನಮ್ಮ ವಾರ್ಡಲ್ಲಿ ಎರಡನೇ ವಾರ್ಡ್ ಅಡ್ಕಾರು. ಅಲ್ಲಿ ಒಂದು ಅಂದಾಜು ಒಂದು 2,000 3,000 ಓಟು ಉಂಟು. ಆದರೂ ಈ ಸಲ ಲೀಡ್ ಬರ್ಬೋದು ನಮಗೆ.
ಸುಳ್ಯದಲ್ಲಿ ಎಷ್ಟು ಲೀಡ್ ಹೊಡಿತೀರಿ ಕಾಂಗ್ರೆಸ್?
ಈ ಸಲ sullia ಒಂದು 20,000 ರೂಪಾಯಿ ಲೀಡ್ ಬರ್ಬೋದು.
20,000.
ನಾವು ಕಾಂಗ್ರೆಸ್ ಗ್ಯಾರಂಟಿ.
ಲೋಕಸಭಾ ಕ್ಷೇತ್ರದಲ್ಲಿ
ಲೋಕಸಭಾ ನನ್ನ ಲೆಕ್ಕ ಒಂದು ಈ ಸರ್ತಿ ಒಂದು ಟೋಟ್ಲ್ ಒಂದು 15,000 ರೂಪಾಯಿ ಲೀಡಿಗೆ ಗೆಲ್ಬೋದು ಅಂತ ಪೂಜಾರಿ ಅವರು.
15,000 ಲೀಡಲ್ಲಿ ಪೂಜಾರಿ ಗೆಲ್ತಾರೆ.
ಹಾಂ, ಒಂದು ಗ್ಯಾರಂಟಿ ಕಾರಣದಿಂದ ಗೆಲ್ಬೋದು ಅಂತ ಅಷ್ಟೆ.
ಗ್ರಾಮದ ವಸಂತ ಅಂತ ಹೇಳಿ. ದಕ್ಷಿಣ ಇಲ್ಲಿ ಲೋಕಸಭಾ ಕ್ಷೇತ್ರದ ಬಗ್ಗೆ ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ. ಎಲ್ಲರೂ ಪಕ್ಷದ ಬಗ್ಗೆ ಅಲ್ಲ ನಾನು ಹೇಳೋದು, ಅಂತೂ ಜನರು ಒಳ್ಳೆಯ ರೀತಿಯಲ್ಲಿ ವರ್ತಿಸಿದ್ದಾರೆ. ಯಾವುದೇ ರೀತಿಯ ತೊಂದರೆಗಳಾಗಲಿಲ್ಲ. ಒಳ್ಳೆಯ ರೀತಿಯಲ್ಲಿ ಓಟ ಪೋಲಾಗಿದೆ. ಒಳ್ಳೆಯ ರೀತಿಯಲ್ಲಿ 80% ಅಂತ ಹತ್ತಿರ ಹತ್ತಿರ ಓಟು ಪೋಲಾಗಿದೆ. ಇಲ್ಲಿ ನೋಡುವ ಕನಕಮನೆಯಲ್ಲಿ ನೋಡುವಾಗ ನಮಗೆ BJPಗೆ ಉತ್ತಮ ಪ್ರತಿಕ್ರಿಯೆ ತೋರಿದೆ, ಕಂಡು ಬಂದಿದೆ. ಆದ ಕಾರಣ ಇಲ್ಲಿ ಸ್ವಲ್ಪ BJPಗೆ ಲೀಡ್ ಬರ್ತದೆ. sullia ವಿಧಾನಸಭೆಯಲ್ಲಿ ಹೇಗೂ ಅಂಗರು ಭಾಗೀರಥಿ ಬಂದ ಲೀಡಿಗಿಂತ ಜಾಸ್ತಿ ಲೀಡಲ್ಲಿ ಚೌಟ್ರಿಗೆ ಬರ್ತದೆ. ಮತ್ತು ದಕ್ಷಿಣ ಕನ್ನಡ ಮಟ್ಟದಲ್ಲಿ ನೋಡುವಾಗ ನನಗೆ ಕೆಲವು ಕಡೆಗಳಲ್ಲಿ ಉಳ್ಳಾಲ ಒಂದು ಬಿಟ್ಟು ಬಾಕಿ ಎಲ್ಲ ಕಡೆಗಳಲ್ಲೂ ಉತ್ತಮ ಲೀಡ್ ಬರ್ತದೆ ಅಂದರೆ ನನಗೆ ಕಂಡು ಬರ್ತದೆ. ಅಂತೂ 1 ಲಕ್ಷಕ್ಕಿಂತ ಹೆಚ್ಚಿನ ಲೀಡ್ನಲ್ಲಿ ನಮ್ಮ ಬ್ರಿಜೇಶ್ ಚೌಟ್ರು ಗೆದ್ದು ಬರ್ತಾರೆ, ಅದು ಖಂಡಿತ. ಮತ್ತು ಇಡೀ ಇದರಲ್ಲಿ ಹೇಳಲಿಕ್ಕೆ ನಮಗೆ ಆಗೋದಿಲ್ಲ, ಯಾಕಂದರೆ ಈಗ ಕೆಲವು ಕಡೆ ಎಲೆಕ್ಷನ್ ನಡೀತಾ ಇದೆ, ಕೆಲವೊಂದು ರೂಮರ್ಗಳು ಹರಿದಾಡ್ತಾ ಇದೆ. ಅಂತೂ ನನಗೆ ಕಂಡು ಬಂದ ರೀತಿಯಲ್ಲಿ ಮೈಸೂರು, ಕೊಡಗು ಎಲ್ಲ, ಕೊಡಗು ಮೊದಲು ಮಂಗಳೂರಿಗಿತ್ತು, ಈಗ ಅದು ಮೈಸೂರಿಗೆ ಸೇರಿದೆ. ಈಗ ಮಂಗಳೂರು ಮತ್ತು ಮೈಸೂರು ಕೊಡಗು ಎರಡೂ ಕಡೆ ಕೂಡ ಅಂತೂ ಖಂಡಿತ BJP ಖಂಡಿತ ಗೆದ್ದು ಬರ್ತದೆ ಅಂತ ನನಗೆ ನನ್ನ ವಿಶ್ವಾಸ.
ತೀರ್ಥರಾಮ ಜಾಲ್ಸೂರು ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು, ಒಮ್ಮೆ ಗ್ರಾಮ ಪಂಚಾಯತಿ ಕೂಡ ಸದಸ್ಯನಾಗಿದ್ದೇನೆ. ಈಗ ಈ ಮೊನ್ನೆ ಕಳೆದ 26ನೇ ತಾರೀಕಿನ ಕಳೆದಂಥ ಇಲೆಕ್ಷನಲ್ಲಿ ನಮ್ಮ ಇಡೀ sullia ತಾಲೂಕಿನಲ್ಲಿ ನಮ್ಮ ಜಾಲ್ಸೂರು ನಮ್ಮ ವಾರ್ಡಲ್ಲಿ ಈ ಸಲ ಮುಂದಿನಷ್ಟು BJPಗೆ ಲೀಡೇನಿಲ್ಲ. BJPಯಿಂದ ನಾವೊಂದು 25-30 ಓಟು ಒಂದೊಂದು ವಾರ್ಡಲ್ಲಿ ನಾವು ಕಾಂಗ್ರೆಸ್ ವಿನ್ ಆಗುವಂಥ ಒಂದು ಭರವಸೆ ನನಗೆ ಇದೆ. ಯಾಕೆಂದರೆ ನಾನು ತಾಲೂಕು ಪಂಚಾಯತಿ ಮೆಂಬರ್ ಆದ್ದರಿಂದ. ಅದೇ ರೀತಿ ಈಗ sullia ತಾಲೂಕಲ್ಲಿ ಕೂಡ ಇಡೀ ನಮ್ಮ ತಾಲೂಕಿನಲ್ಲಿ ಪ್ರತಿ ಬೂತುಗಳಲ್ಲಿ ಕೂಡ BJPಗೆ ಕಳೆದ ಮೊದಲಿನ ಎಲೆಕ್ಷನ್ನಲ್ಲೆಲ್ಲ ಒಂದೊಂದು ಬೂತುಗಳಲ್ಲಿ ಅವರಿಗೆ 100 ಓಟು, 150 ಓಟು, 200 ಓಟೆಲ್ಲ ಲೀಡ್ ಬರ್ತಿತ್ತು. ಆ ಲೀಡುಗಳೆಲ್ಲ ಈಗ ಯಾವುದಿಲ್ಲ. ಈಗ ಇರುವಂಥದ್ದು ನೇರ ಫೈಟ್ sullia ತಾಲೂಕಲ್ಲಿ. ಅದರಲ್ಲಿ ಕೂಡ ಒಂದೊಂದು ಬೂತುಗಳಲ್ಲಿ 35-40 ಓಟು ಏರು ತಗ್ಗಿರ್ಬೋದಷ್ಟೇ ಕಾಂಗ್ರೆಸ್ಗೆ, BJPಗೆ. ಮತ್ತು ಇನ್ನು sullia ತಾಲೂಕಿನ ವಠಾರದಲ್ಲಿ ಟೋಟಲಾಗಿ ನಮಗೆ ಸುಳ್ಯದಲ್ಲಿ ಸುಮಾರು ಒಂದು ಮೊದಲು 40,000 ಓಟು ಲೀಡಲ್ಲಿ ಬರ್ತಿತ್ತು, ಯಾವುದು BJP.
ಈ ಸಲ 40,000 ಓಟೆಲ್ಲ ಇಲ್ಲ ಅವರಿಗೆ. ಈ ಸಲ ನೇರ ಫೈಟಾಗಿ ನಮಗೂ ಅವರಿಗೂ 13-14 ಸಾವಿರ ಓಟಲ್ಲಿ ನಮಗೆ ಫೈಟಲ್ಲಿ ಉಂಟು sullia ತಾಲೂಕಲ್ಲಿ. ಈಗ ಕಾಂಗ್ರೆಸ್ಸಿಗೆ ಒಂದು 14,000 ಜಾಸ್ತಿ ಬರ್ಬೋದು, ಅಥವಾ BJPಗೆ 14,000 ಜಾಸ್ತಿ ಬರಲಿಕ್ಕೂ ಸಾಧ್ಯತೆ ಉಂಟು. ಅಂತೂ ನನ್ನ ಒಂದು ನಂಬಿಕೆ sullia ತಾಲೂಕಲ್ಲಿ ನನಗೆ ಕಾಂಗ್ರೆಸ್ಸೇ ಲೀಡ್ ಬರ್ಬೋದು ಅಂತ ಒಂದು ನನ್ನ ಒಂದು ನಂಬಿಕೆ ನನಗೆ. ಯಾಕೆ ನಾನು ತಾಲೂಕು ಪಂಚಾಯತ್ ಮೆಂಬರ್ ಆದ್ದರಿಂದ ಆ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜಿಲ್ಲೆಯಲ್ಲಿ ಟೋಟಲ್ ಜಿಲ್ಲೆಯಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಈಗ ಸ್ವಲ್ಪ ಗ್ಯಾರಂಟಿಗಳು ನಮ್ಮ ಜಿಲ್ಲೆಯಲ್ಲಿ ನಮಗೆ ಗ್ಯಾರಂಟಿಗಳು ಹೆಂಗಸರ ಓಟು, ಮಹಿಳೆಯವರ ಓಟು ನಮಗೆ ಈ ಸಲ ತುಂಬ ಪ್ರಯೋಜನ ಆಗಿದೆ ಕಾಂಗ್ರೆಸ್ ಪಕ್ಷಕ್ಕೆ. ಆದ್ದರಿಂದ ನಮಗೆ ಜಿಲ್ಲೆಯಲ್ಲಿ ನಮಗೆ ಕಾಂಗ್ರೆಸ್ ಸ್ವಲ್ಪ ಲೀಡನ್ನೇ ಎಳೆದು ಕೊಡ್ಬೋದು ಅಂತ ಹೇಳುವಂಥ ನಂಬಿಕೆ ನನ್ನ ಹತ್ರ ನನಗೆ ಮೂಡಿದೆ, ನನಗೆ ಒಂದು ಭರವಸೆ ಇದೆ. ಆ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಮತ್ತು ಇನ್ನು ಗೆಲುವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಪದ್ಮರಾಜಿಗೆ ಈ ಸಲ ಒಂದು 30,000ದ ಈಚೆಗೆ, ಒಂದು 18,000ದಿಂದ ಆಚೆಗೆ ಮಧ್ಯದಲ್ಲಿ ನಮ್ಮ ಪದ್ಮರಾಜ್ ಗೆಲ್ಬೋದು ಅಂತ ಹೇಳುವಂಥ ಒಂದು ವಿಶ್ವಾಸ ನನಗಿದೆ. ಆ ವಿಶ್ವಾಸವನ್ನು ನಾನು ನಮ್ಮ ಸುದ್ದಿ ಮಾಧ್ಯಮದರೊಟ್ಟಿಗೆ ನನ್ನ ವಿಶ್ವಾಸವನ್ನು ಪ್ರಕಟಿಸ್ತಾ ಇದ್ದೇನೆ.
ಈಗಾಗಲೇ ಲೋಕಸಭಾ ಚುನಾವಣೆ ಮುಗಿದಿದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಅಂದರೆ ಈಗ ನಿಮ್ಮ ಇದು ಏನು ಪ್ರಶ್ನೆ ಏನು ಉಂಟು ಅಂತ ಹೇಳಿದರೆ, ನಮ್ಮ ಈ ಚುನಾವಣೆಯಲ್ಲಿ ಯಾರು ಬರ್ಬೋದು ಅಂತ. ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತಿನ ಸನ್ನಿವೇಶ ನೋಡಬೇಕಾದ್ರೆ BJP ಬರ್ತದೆ, ಬರುವುದಿಲ್ಲ ಅಂತಲ್ಲ, ಒಂದು ಸ್ವಲ್ಪ ಲೀಡ್ ಕಡಿಮೆ ಆಗ್ಬೋದು ಅಂತ ಕಾಣುತ್ತದೆ, ತುಂಬ ಕಡಿಮೆ ಆಗ್ಬೋದು. ಯಾಕೆ ಅಂತ ಹೇಳಿದರೆ ಒಂದು ಕಡೆಯಿಂದ ನಮ್ಮದೇ ಕಾರ್ಯಕರ್ತರು, ಅಂದರೆ ನಾನು ಕೂಡ ಸ್ವತಃ BJPಯವನೇ, ಸ್ವತಃ BJPಯವನಾಗಿ ಈ ಒಂದು ಇದರಲ್ಲಿ ತುಂಬ ನೋಟ ಓಟುಗಳು ಬಿದ್ದಿದೆ. ನಮ್ಮ ಸೋಣಂಗೇರಿ ಬೂತಿಗೆ ಸಂಬಂಧಪಟ್ಟಂತೆ BJPಗೆ ಲೀಡ್ ಬರುವಂಥದ್ದು ಅದು ಯಾವಾಗಲೂ ಸೋಣಂಗೇರಿ BJPಗೆ ಬರುವಂಥದ್ದು. ಹಾಗೆ ಹೇಗೆ ತಾಲೂಕಲ್ಲಿ ಕೂಡ ಅಷ್ಟೇ, ತಾಲೂಕು ಕೂಡ ಭದ್ರಕೋಟೆ ಅಂತ ಉಂಟು. ಆದರೆ ಈ ಸರ್ತಿ ಸ್ವಲ್ಪ ಬದಲಾದ ಹಾಗೆ ಕಾಣ್ತಾ ಉಂಟು. ಬದಲಾದರೂ ಕೂಡ BJPಗೇನು ತೊಂದರೆ ಆಗೋದಿಲ್ಲ, ಸಮಸ್ಯೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಲೀಡು ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಅಷ್ಟೇ ನನ್ನ ಅಭಿಪ್ರಾಯ. ನೋಟಕ್ಕೆ ಸಾಧಾರಣ ಒಂದು 2.5 ಲಕ್ಷ ಮೀರಿ ಹೋಗುವಂಥ ಸಾಧ್ಯತೆ ಉಂಟು. ಅಂದರೆ ನಮ್ಮ ಲೆಕ್ಕಾಚಾರದ ಪ್ರಕಾರ ನಾವು ನೋಟ ಹಾಕಿದವರು, ನಾನು ಯಾಕೆ ಅದಕ್ಕೆ ಬೆಂಬಲ ಕೊಟ್ಟವನು, ಯಾವುದೇ ಪಕ್ಷದಲ್ಲಿ ಈ ಸರ್ತಿ ಕೆಲಸ ಮಾಡಲಿಲ್ಲ, ಯಾವುದೇ ಪಕ್ಷಕ್ಕೆ ಬೆಂಬಲ ಕೊಡಲಿಲ್ಲ. ಅದರಿಂದಾಗಿ ಅಂದರೆ ನಾವು ಕೆಲವರನ್ನು ನಮ್ಮ ಸಂಪರ್ಕ ಮಾಡಿದ ನೆಲೆಯಲ್ಲಿ ನೋಟಕ್ಕೆ ಸ್ವಲ್ಪ ಜಾಸ್ತಿ ಬಿದ್ದರೂ ಕೂಡ BJPಗೇನು ಪೆಟ್ಟಾಗುವುದಿಲ್ಲ. ಅಲ್ಲಿ ಹೋಗಿರುವುದು ಕೂಡ ಕಾಂಗ್ರೆಸ್ ಕಾರ್ಯಕರ್ತರದ್ದು ಯಾವುದು ಓಟು ಅಲ್ಲಿ ಆಗಲಿಲ್ಲ. ನಮ್ಮದೇ BJPಯಲ್ಲಿ ಸ್ವತಃ ದುಡಿದಂಥವರೇ ಮನನೊಂದು ಅದನ್ನು ಮಾಡಿರುವಂಥದ್ದು. ಅಂದರೆ ಅವರಿಗೆ ಸೌಜನ್ಯದ್ದು ಒಂದು ಕಡೆ ಆದರೆ ಅವರದೇ ವೇದನೆ ಬೇರೆ ಒಂದು ಇನ್ನೊಂದು ರೀತಿಯಲ್ಲಿ ತೊಂದರೆ, ಇನ್ನೊಂದು ಅವರ ನೋವಿನಿಂದ ಮತವನ್ನು ನೋಟಕ್ಕೆ ಅಂತೇಳಿ ಹಾಕಿದ್ದಾರೆ. ಈಗ ನಾವೆಲ್ಲ ನಿಜವಾಗಲೂ ಸೌಜನ್ಯದ್ದು ಒಂದು ಕಡೆ ಆದರೆ ನಮಗೆ ನೋವಲ್ಲೇ ನಾವು ಮತವನ್ನು ನೋಟಕ್ಕೆ ಹಾಕಿರುವಂಥದ್ದು. ಅದರಿಂದಾಗಿ ನಿಂತದ್ದು ಕೆಲವು. ಹಾಗಾಗಿ ಜಿಲ್ಲೆಯಲ್ಲಿ ಬರುವಂಥದ್ದು BJPಯೇ ಬರ್ಬೋದು. ಅಂದರೆ ಕಳೆದ ಲೀಡ್ ಅಲ್ಲ, ಒಂದು 5,000 10,000ದ ಒಳಗೆ ಏನಾದರೂ ಲೀಡಲ್ಲಿ ಬಂದರೂ ಬರ್ಬೋದು ಅಂತ. ಕಾಂಗ್ರೆಸ್ಸಿನಲ್ಲಿ ಅಭಿವೃದ್ಧಿ ಇದು ಅಭ್ಯರ್ಥಿ ಚೆನ್ನಾಗಿದ್ದಾರೆ, ಅದನ್ನು ನೋಡಬೇಕಾಗ್ತದೆ. ಇನ್ನು ಜನಗಳ ಮನಸ್ಥಿತಿ ಹೇಗೆ ಆಗಿದೆ ಅಂತ ಎಲ್ಲರನ್ನೂ ಹೇಳಲಿಕ್ಕೆ ಆಗುವುದಿಲ್ಲ ಅಲ್ಲ, ನೋಡುವ ಹೇಗೆ ಆಗ್ತದೆ ಅಂತ.
ಗೋಪಾಲಕೃಷ್ಣ ಕುತ್ಯಾಳ, ಕನಕಮಜಲು ಗ್ರಾಮ ಪಂಚಾಯತಿನ ಮಾಜಿ ಅಧ್ಯಕ್ಷ. 2024ರ ಭಾರತ ಸರ್ಕಾರದ ಲೋಕಸಭಾ ಚುನಾವಣೆ ಇದೀಗ ಮುಕ್ತಾಯಗೊಂಡಿರ್ತದೆ. ನಮ್ಮ ಮಂಗಳೂರು ಲೋಕಸಭಾ ಕ್ಷೇತ್ರ ಪಾರಂಪರಿಕವಾಗಿ ಅದು BJPಯ ಭದ್ರಕೋಟೆ. ಕಳೆದ ಸಲದ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಅಂತರದಿಂದ BJP ಗೆದ್ದಿತ್ತು. ಆದರೆ ಬೇರೆ ಬೇರೆ ಕಾರಣದಿಂದ ಈ ಸಲ ಅಂತರ ಕುಸಿದಿರ್ಬೋದು. ಆದರೆ ಸುಮಾರು 1 ಲಕ್ಷದಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಗೆಲುವು ಖಂಡಿತ ಅಂತ ನನ್ನ ಒಂದು ಅನುಭವದ ಆಧಾರದ ಅಭಿಪ್ರಾಯ. ಕಾರಣಗಳು ಹಲವಾರು ಇರ್ಬೋದು. sullia ದಲ್ಲಿ ದೊಡ್ಡ ಮಟ್ಟಿನ ವ್ಯತ್ಯಾಸಗಳು ಕಾಣಲಿಕ್ಕಿಲ್ಲ ಕಳೆದ ಅಂತರಕ್ಕಿಂತ, ಹಾಗೆ ಇರ್ಬೋದು ಅಂತ ನನ್ನೊಂದು ಭಾವನೆ. ಹಾಗೆಯೇ ಜಿಲ್ಲೆಯಲ್ಲಿ ಹಾಗೆ ಸುಮಾರು 1 ಲಕ್ಷದಿಂದ 1.5 ಲಕ್ಷ ಅಂತರದಲ್ಲಿ BJP ಗೆಲ್ಬೋದು ಅಂತ ನನ್ನೊಂದು ಅಂದಾಜು. ಮತ್ತು ಈ ಆಡಳಿತದಲ್ಲಿ ಮೋದಿಯವರದ್ದು ಯಾವುದೇ ಕಳಂಕರಹಿತ ಆಡಳಿತ ಕೊಟ್ಟಿದ್ದಾರೆ, ದೇಶವನ್ನು ಬಹಳ ಅಭಿವೃದ್ಧಿಯತ್ತ ಕೊಂಡೊಯ್ದಿದ್ದಾರೆ. ಅದೇ ರೀತಿ ಪ್ರಪಂಚದಲ್ಲಿ ಭಾರತದ ಸ್ಥಾನಮಾನವನ್ನು ಉನ್ನತ ಸ್ಥಾನಕ್ಕೆ ಏರಿಸಿದ್ದಾರೆ. ಆದ ಕಾರಣ ವಿದ್ಯಾವಂತರಿರುವಂತಹ ಈ ಜಿಲ್ಲೆಯಲ್ಲಿ ಯಾವುದೇ ತೊಂದರೆ ಆಗಲಿಕ್ಕಿಲ್ಲ BJPಗೆ ಅಂತ ನನ್ನ ಅನಿಸಿಕೆ.
ಹಲೋ, ನಾನು ವಿಜಯಕುಮಾರ್ ನರಿಯೂರ್ ಅಂತ ತಾಲೂಕು ಪದಾಧಿಕಾರಿಯಾಗಿದ್ದೇನೆ. sullia ಗ್ರಾಮದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. 35 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಕೆಲಸವನ್ನು ನಿರ್ವಹಿಸುತ್ತಿದ್ದೇನೆ. ಈ ಸಲದ ಲೋಕಸಭಾ ಚುನಾವಣೆಯ ಬಗ್ಗೆ ಸುದ್ದಿ ಮಾಧ್ಯಮದವರು ನಮ್ಮ ಮುಂದೆ ಬರುವಾಗ ಸುದ್ದಿ ಮಾಧ್ಯಮದವರಿಗೆ ಮೊದಲಾಗಿ ನಾನು ನಮಸ್ಕಾರವನ್ನು ತಿಳಿಸುತ್ತಾ, ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ತೀವ್ರ ಹಣಾಹಣಿ ನಡೀತಿದೆ. BJPಯವರು ಏನಿದ್ರೂ ರಾಮ ಮತ್ತು ಹಿಂದುತ್ವ ಇದರ ಮೇಲೆ ಚುನಾವಣೆಯನ್ನು ಎದುರಿಸ್ತಾರೆ. ಆದರೆ ನಾವು ದೇವರನ್ನೇ ಎದುರಿಟ್ಟು ಚುನಾವಣೆಯನ್ನು ಎದುರಿಸಿರೋದಿಲ್ಲ. ಬರೀ ನಮ್ಮ ಅಭಿವೃದ್ಧಿಯ ವಿಚಾರವನ್ನು ಇಟ್ಟುಕೊಂಡು ನಾವು ಜನರ ಮುಂದೆ ಹೋಗಿದ್ದೇವೆ. ಕರ್ನಾಟಕ ಘನ ಸರ್ಕಾರ ಕೊಟ್ಟ 5 ಯೋಜನೆಗಳನ್ನು ಸಮರ್ಪಕವಾಗಿ ಯಾರ ಮನೆಗೆ ಮುಟ್ಟಲಿಲ್ಲ, ಯಾಕೆ ಮುಟ್ಟಲಿಲ್ಲ ಇದರ ಬಗ್ಗೆ ಕೇಳಿಕೊಂಡು, ಇನ್ನು ಮುಂದೆಯೂ ನಿಮಗೆ ಬರದಿದ್ದರೆ ಅದರ ಬಗ್ಗೆ ನಾವು ಮುಟ್ಟಿಸ್ತೇವೆ ಅಂತ ಹೇಳಿಕೊಂಡು ನಾವು ಜನರ ಬಳಿಗೆ ಹೋಗಿದ್ದೇವೆ. BJPಯವರು ಬರೀ ಒಂದು ಯಾವ ಹಂತದಲ್ಲೇ ಕೆಲಸ ಮಾಡಲಿಕ್ಕೆ ಅವರಿಗೆ ಚಾನ್ಸ್ ಇಲ್ಲ. ಅಂದರೆ ಅಭಿವೃದ್ಧಿ ಯಾವುದೂ ಇಲ್ಲ, ಅವ್ರದ್ದು ಅಭಿವೃದ್ಧಿ ಶೂನ್ಯ. ಈ ಸಲದ ಚುನಾವಣೆಯಲ್ಲಿ ಫಲಿತಾಂಶ sullia ದಲ್ಲಿ ಕಳೆದ ಸಲದ 1910 2019ರ ಚುನಾವಣೆಯಲ್ಲಿ ಅವರಿಗೆ 60,000 sullia ಲೀಡ್ ಕೊಟ್ಟಿದೆ. ಈ ಸಲ ಅಂಥ ಲೀಡನ್ನು ತೆಕ್ಕೊಳ್ಳಲಿಕ್ಕೆ ಅವರಿಗೆ ತುಂಬ ಕಷ್ಟ.
ಹೆಚ್ಚಿನ ಅಂಶ ಹೆಚ್ಚು ಲೀಡು ನೋಟ ಹೋಗ್ಲಿಕ್ಕೂ ಸಾಧ್ಯ ಉಂಟು. ಹೆಚ್ಚು ಓಟು ನೋಟ ಹೋಗ್ಲಿಕ್ಕೂ ಚಾನ್ಸ್ ಉಂಟು. ನಂತರದ ಇದರಲ್ಲಿ ನಮ್ಮ ಗ್ರಾಮಕ್ಕೆ ಬರುವಾಗ 2224 ಮತದಾರರಿದ್ದಾರೆ. ಅದರಲ್ಲಿ ಒಂದನೇ ವಾರ್ಡಲ್ಲಿ ನಾವು ತುಂಬ ಹಣಾಹಣಿ ಕೊಡ್ತೇವೆ, ಫೈಟ್ ಕೊಡ್ತೇವೆ. ಗೆದ್ದರೂ ಅವರು ಒಂದು ಓಟಿಗೆ ಎರಡು ಓಟಿಗೆ ಗೆಲ್ಬೋದು, ಅದು ಕಷ್ಟ ಅಂತ ಕಾಣ್ತದೆ. ಜಿಲ್ಲೆಯ ಫಲಿತಾಂಶ ನೋಡುವಾಗ ಅಲ್ಲಿ ಕರ್ನಾಟಕ ಗಣ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರಿದ್ದಾರೆ. ನಮ್ಮ ಅಭ್ಯರ್ಥಿ ಪದ್ಮರಾಜ್ ಆರ್ ರಾಮಯ್ಯ, ಇಬ್ಬರು ರಾಮಯ್ಯನವರು ರಾಮನವರೇ ಎದುರಾಗಿದ್ದಾರೆ. ಈ ರಾವಣರಿಗೆ ರಾಮನವರನ್ನು ಸೋಲಿಸಲಿಕ್ಕೆ ಏನು ತೊಂದರೆ ಇಲ್ಲ. ಹಾಗಾಗಿ ಮಂಗಳೂರು ಲೋಕಸಭಾದ ಈ ಸಲದ ಅಚ್ಚರಿಯ ಫಲಿತಾಂಶ ಕಾಂಗ್ರೆಸ್ ಪಾಲಾಗ್ತದೆ. 8 ಅವಧಿಗಳ ಕಾಲ ಅವರ ಅಧಿಕಾರ ನಡೆಸಿದ್ರು, ಈ ಸಲ ಮಾತ್ರ ಅವರಿಗೆ ಅಧಿಕಾರ ನಡೆಸಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಹೆಚ್ಚು ಲೀಡ್ ಅಂದರೆ ನಮ್ಮ ಅಭಿಪ್ರಾಯ ಅಲ್ಲ, ಅಭ್ಯರ್ಥಿಯ ಅಭಿಪ್ರಾಯ 1,25,000 ಅಂತಿತ್ತು. 80,000ಕ್ಕೆ ನಾವು ಲೀಡ್ ಆಗ್ಬೋದು ಅಂತ ನಮ್ಮ ಅಭಿಪ್ರಾಯ ಸರ್.
ಹೆಸರು ಗಣೇಶ್ ಅಂಬಾಡಿಮಲೆ. ಚುನಾವಣೆ, ಲೋಕಸಭಾ ಚುನಾವಣೆ, ನಮ್ಮ ಬ್ರಿಜೇಶ್ ಚೌಟರವರು ಅಡ್ಕರಲ್ಲಿ 186 ಮತಗಟ್ಟೆ ಸಂಖ್ಯೆಯಲ್ಲಿ 80% ಮತದಾನವಾಗಿದೆ. ನಮ್ಮ ಸುಳ್ಯದಲ್ಲಿ ಸಾಧಾರಣ ಒಂದು 25-50 ಸಾವಿರಕ್ಕಿಂತಲೂ ಜಾಸ್ತಿ ಲೀಡ್ ಬರ್ಬೋದು ನಮ್ಮ ಒಂದು ನಿರೀಕ್ಷೆ ಇದೆ. ಮತ್ತು ಟೋಟಲ್ ಆಗಿ ಒಂದು 2 ಲಕ್ಷ ಮೇಲ್ಪಟ್ಟು ಇದರಲ್ಲಿ ಅಧಿಕ ಮತಗಳಿಂದ ಬ್ರಿಜೇಶ್ ಚೌಟ ಅವರು ಒಂದು ಗೆಲ್ತಾರೆ ಅಂತೇಳಿ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿದೆ.
ನಮಸ್ಕಾರ, ಅಮೀದ್ ಅಡ್ಕರ್ ನಾನು. ಈ ಸಲ ಕಾಂಗ್ರೆಸ್ ಗೆಲ್ಲುವಂಥ ಚಾನ್ಸ್ ಇದೆ. ನಮ್ಮ ಜಾಲ್ಸೂರು ಗ್ರಾಮದಲ್ಲೂ ಕಾಂಗ್ರೆಸ್ ಲೀಡ್ ಬರುವಂಥ ಚಾನ್ಸಸ್ ಇದೆ ಈ ಸಲ. ಮತ್ತು sullia ದಲ್ಲಿ BJP ಸ್ವಲ್ಪ ಲೀಡು ಇರುತ್ತೆ. ಅದರ ಮುಂದಿನ 45 ಏನಿಲ್ಲ, ಒಂದು 20,000 ಲೀಡು BJP ಇರುತ್ತೆ ಅಷ್ಟು sullia ದಲ್ಲಿ. ಜಿಲ್ಲೆಯಲ್ಲಿ ಈ ಸಲ ಕಾಂಗ್ರೆಸ್ ಬರುತ್ತೆ, ಒಂದು 50,000ದ ಒಳಗಡೆ ಅದರಲ್ಲಿ ಬರುವಂಥ ಚಾನ್ಸಸ್ ಇದೆ.
ಮೊನ್ನೆ ನಡೆದ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ನಮ್ಮ 185ನೇ ಜಾಲ್ಸು ಗ್ರಾಮದ ಬೂತಿನಲ್ಲಿ ಸುಮಾರು 200ರ ಹತ್ತಿರ ಲೀಡ್ ತೆಗೆದುಕೊಡುವಂಥ ಭರವಸೆ ನಮಗಿದೆ. ಆ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಕೆಲಸವನ್ನು ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸಿ ಆ ಮುಖಾಂತರ ಒಂದು ಮೋದಿಯವರನ್ನು ಗೆಲ್ಲಿಸುವಂಥ ಒಂದು ನಡೆಗೆ ಎಲ್ಲರೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ. ಹಾಗೆ sullia ತಾಲೂಕಿನಲ್ಲಿ ಸುಮಾರು ಕಳೆದ ಬಾರಿ ಶಾಸಕರು ಸುಮಾರು 33-35 ಸಾವಿರ ಓಟು ಲೀಡಿತ್ತು. ಇದಕ್ಕಿಂತಲೂ ಜಾಸ್ತಿ ಸುಮಾರು 40,000ದ ಲೀಡು ಬರುವ ನಿರೀಕ್ಷೆ ಇದೆ. ಅದೇ ರೀತಿ ಜಿಲ್ಲೆಯಲ್ಲಿ ಇಡೀ ನಮ್ಮ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ 2 ಲಕ್ಷದ ಹತ್ತಿರ ಲೀಡ್ ಬರುವ ನಿರೀಕ್ಷೆ ಇದೆ. ಯಾಕಂತ ಹೇಳಿದರೆ ಕಳೆದ ಬಾರಿ 2.80ರ ಹತ್ರ ಲೀಡಿತ್ತು. ಈ ಬಾರಿ SDPIಯ ಅಭ್ಯರ್ಥಿಯನ್ನು ನಿಲ್ಲಿಸದ ಕಾರಣ ಸ್ವಲ್ಪ ಹಿನ್ನಡೆ ಆಗೋದು ಒಂದು ಬಿಟ್ಟರೆ ಸುಮಾರು 60,000 ಚಿಲ್ಲರೆ ಹೊಸ ಮತದಾರರಿದ್ದಾರೆ. ಎಲ್ಲರೂ ಕೂಡ ಮೋದಿ ಬಗ್ಗೆ ಒಲವು ತೋರಿರುವ ಕಾರಣ ಆ ಹೊಸ ಮತದಾರರು ಕೂಡ BJPಯ ಬಗ್ಗೆ ಒಲವು ತೋರಿದ್ದಾರೆ. ಆದ ಕಾರಣ ಸುಮಾರು 2 ಲಕ್ಷಕ್ಕಿಂತಲೂ ಅಧಿಕ ಮತಗಳಿಂದ ಭಾರತೀಯ ಜನತಾ ಪಕ್ಷ ಗೆಲ್ಬೋದು ಅಂತ ಹೇಳಿ ನಾವು ನಿರೀಕ್ಷೆ ಇಟ್ಕೊಂಡಿದ್ದೇವೆ.
ಮಂಗಳೂರು ಲೋಕಸಭೆಯಲ್ಲಿ ಪದ್ಮರಾಜ ಪೂಜಾರಿಯವರು ಒಂದು 5,000ದಿಂದ 10,000 ಒಳಗೆ ಲೀಡಲ್ಲಿ ಗೆಲ್ತಾರೆ. ನನ್ನ ಬೂತಲ್ಲಿ ಅಂದರೆ ಕಳೆದ ಸಲ BJPಯಿಂದ ಒಂದು 5 ಓಟಿಂದ ನಾವು ವಿನ್ ಆಗ್ತೇವೆ ಅಂತೇಳಿ ನಮ್ಮ ಬೂತಲ್ಲಿ. ಟೋಟ್ಲು sullia ದಲ್ಲಿ ಲೆಕ್ಕಾಚಾರದಲ್ಲಿ 50-50. ಜಿಲ್ಲೆಯಲ್ಲಿ ಪದ್ಮನಾಭ ಪೂಜಾರಿ 5,000ದಿಂದ 10,000 ಲೀಡ್ಗೆ ಗೆಲ್ತಾರೆ.
ನಮ್ಮದು BJP ಪಕ್ಷ ಬೊಳ್ಬೈಲು ಗ್ರಾಮ ಅಲ್ಲ, ನಮ್ಮ ಜಾಲ್ಸೂರು ಗ್ರಾಮ ಬೊಳ್ಬೈಲು ಅಂತ ಹೇಳುವ ಇದರಲ್ಲಿ ನಾನು ವಾಸವಾಗಿರೋದು. ಟೋಟಲಾಗಿ ನಮ್ಮದು ಈಗ BJP ಪಕ್ಷ ಒಟ್ಟು 1,20,000 ಇದರ ಅಂತರದಲ್ಲಿ, ಲೀಡ್ ಅಂತರದಲ್ಲಿ ಬರ್ತದೆ ನಮ್ಮ ಅಭಿಪ್ರಾಯ. ಟೋಟಲಾಗಿ ಜಿಲ್ಲೆಯಲ್ಲಿ
ಲೋಕಸಭಾ ಕ್ಷೇತ್ರ ಹೇಗೆ ಆಗ್ಬೋದು?
ಲೋಕಸಭಾ ಕ್ಷೇತ್ರ BJP ಬಂದರೆ ಖುಷಿ, ಬರ್ಬೋದು ಅಂತ ಒಂದು ನಮ್ಮ ಅಭಿಪ್ರಾಯ.
ಬರ್ಬೋದಾ?
ಮುಂದೆ ಎಲ್ಲ ಜನರ ಕೈಯಲ್ಲಿ ಎಲ್ಲ ಇರುವಂಥದ್ದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ, Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 08242241314, ಮೊಬೈಲ್ 7848820414. Indian Computer Academy, 2ನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಇಂಡಿಯನ್ ಕಂಪ್ಯೂಟರ್ ಅಕಾಡೆಮಿ.
Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.